Welcome to One Click Kannada. ಶಿಕ್ಷಣ ಅತ್ಯಗತ್ಯ, ಮನೋರಂಜನೆ ಅಗತ್ಯ.
ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತಂದರೆ ಚಿತ್ರ ಕಂಡ್ಕಂಡು ಧಾರಾವಾಹಿ ಹೆಸರು ಅಂತಂದೇಳಿ ಕಂಡು ಹಿಡಿಕ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಖುಷಿಯಾರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ಹಂಗಂದ್ರೆ ವಿಡಿಯೋ ಶುರು ಮಾಡುವ. ಇದೊಂದು ಫೇಮಸ್ ಧಾರಾವಾಹಿ. ಇದು ಜೀ ಕನ್ನಡದಂಗೆ ಬತ್ತೈದಿತ್ತು. ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ಕಮೆಂಟ್ಸ್ ಹಂಗೆ ಬರೀನಿ. ಉತ್ತರ ಅಂತಂದರೆ ಹಿಟ್ಲರ್ ಕಲ್ಯಾಣ. ಈ ಧಾರಾವಾಹಿ ಸಮೇತ ಜೀ ಕನ್ನಡದಂಗೆ ಮೊದಲು ಬತ್ತಿತ್ತು. ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ಕಮೆಂಟ್ಸ್ ಹಂಗೆ ಬರೀನಿ. ಧಾರಾವಾಹಿ ಹೆಸರು ಅಂತಂದರೆ ಗಟ್ಟಿಮೇಳ. ಈ ಧಾರಾವಾಹಿ ಹೆಸರಂತೂ ಚಿತ್ರ ಕಂಡು ಕೂಡ ಹೆಚ್ಚಿನರಿಗೆ ಗೊತ್ತಾಗಿರುತ್ತೆ. ಉತ್ತರ ಗೊತ್ತಿದ್ದಾರೆಲ್ಲ ಕಮೆಂಟ್ಸ್ ಹಂಗೆ ಬರೀನಿ ಕಾಂಬ. ಈ ಸೀರಿಯಲ್ ಹೆಸರಂತಂದರೆ ರಾಮಾಚಾರಿ. ಇದು ಕಲರ್ಸ್ ಕನ್ನಡದಂಗೆ ಈಗಲೂ ಸಮೇತ ಪ್ರಸಾರ ಆತ ಇತ್ತು. ಇದೊಂದು ಕಲರ್ಸ್ Kannada ಸೀರಿಯಲ್ ಹೆಸರು. ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ಕಮೆಂಟ್ಸ್ ಹಂಗೆ ಬರೀನಿ. ಸರಿಯಾದ ಉತ್ತರ ಅಂತಂದರೆ ಹೂಮಳೆ. ಇದಂತೂ ಮಸ್ತ್ ಸುಲಭವಾದ ಪ್ರಶ್ನೆ. ಹೆಚ್ಚಿನವರಿಗೆ ಚಿತ್ರ ಕಂಡು ಕೂಡ ಧಾರಾವಾಹಿ ಹೆಸರು ಅಂತಂದೇಳಿ ಗೊತ್ತಾಯಿರ್ಲಕ್ಕ. ಯಾರಿಗೆಲ್ಲ ಗೊತ್ತಾಯ್ತು ಕಮೆಂಟ್ಸ್ ಹಂಗೆ ಬರೀನಿ. ಸರಿಯಾದ ಧಾರಾವಾಹಿ ಹೆಸರು ಅಂತಂದರೆ ಮನೆ ಮಗಳು.
Thanks for watching. Please subscribe, like, share and comment.